ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಮನೆ ಹತ್ರ ಕತ್ತೆ ಬಂದಿತ್ತು ನೋಡಿ.
ನನ್ನನ್ನು ನೋಡಿ ಯೋಗ ಬರುತ್ತದೆ.
ನೋಡಿ ಫ್ರೆಂಡ್ಸ್, ಇದು ತುಂಬ ಒಳ್ಳೆಯದು ಕತ್ತೆ ಹಾಲು. ಇದು ದೊಡ್ಡವ್ರಿಗೂ ಕೊಡ್ತಾರೆ, ಎಳೆ ಮಕ್ಳಿಗೂ ಕೊಡ್ತಾರೆ. ಇದು ಕೆಮ್ಮು, ಕಫ, ಕೋಲ್ಡು ಎಲ್ಲ ಕಡಿಮೆ ಆಗುತ್ತೆ. ಇದು ತುಂಬ ಒಳ್ಳೆಯದು. ಬನ್ನಿ, ಅವ್ರನ್ನೇ ಕೇಳೋಣ.
ಎಷ್ಟು ಕತ್ತೆ ಹಾಲು? 150? ಏನು ಅಷ್ಟೊಂದು ಹೇಳ್ತಾ ಇದ್ದೀರಾ? 150, 100 ರೂಪಾಯಿ ಅಲ್ವಾ? ಯಾವುದ್ರಲ್ಲಿ ಕೊಡ್ತೀರಾ? ಯಾವುದು? ಫಸ್ಟು 100 ರೂಪಾಯಿ ಇತ್ತಲ್ವಾ?
100 ರೂಪಾಯಿ ಇತ್ತು, ಇವಾಗ
ಹ್ಞೂ, ಇದೆಷ್ಟು ಇದು?
ಅದು 200.
ಇದಾ? ಇದು 200, 235?
150.
ಇದು 150. ಇದು?
ಇದು 150, ಇದು 200.
ಇದು 200, ಇದು 150. ಕಡಿಮೆ ಇಲ್ವಾ? ಇಲ್ಲೇ ಕರೆದು ಇಲ್ಲೇ ಕೊಡ್ತೀರಾ?
ನೋಡಿ ಫ್ರೆಂಡ್ಸ್, ಈ ಹಾಲು ಎಷ್ಟು ಕಾಸ್ಟ್ಲಿ ಅಂತ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you friends.